ವೀಕ್ಷಕರೇ, ಇಂದು ನಾವು ಕೇಳುತ್ತಿರುವ ಕಥೆಯು ಒಡಿಸ್ಸಾದಲ್ಲಿರುವ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲೊಂದು ಪುರಿಯ ಜಗನ್ನಾಥ ದೇವಾಲಯದ ಬಗೆಗಿನ ಮಾಹಿತಿಯಾಗಿದೆ. ಈ ದೇವಾಲಯವು ಹಲವಾರು ಅಚ್ಚರಿ ಮತ್ತು ಕೌತುಕಗಳನ್ನು ತನ್ನಲ್ಲಿ ಅಡಗಿಸಿದೆ. ಪುರಾಣಗಳ ಪ್ರಕಾರ ಪುರಿಯ ಜಗನ್ನಾಥ ದೇವಾಲಯವು ಕೃಷ್ಣರ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವಾಗಿದೆ. ಪುರಿಯ ಜಗನ್ನಾಥ ದೇವಾಲಯದಲ್ಲಿ ಶ್ರೀಕೃಷ್ಣರ ಹೃದಯವು ಇನ್ನೂ ಜೀವಂತವಾಗಿದೆ. ಅದು ಅಪಾರವಾದ ತರಂಗಾಂತರವನ್ನು ಬಿಡುಗಡೆ ಮಾಡುತ್ತಲೇ ಇದೆ ಎಂದರೆ ನೀವು ನಂಬುತ್ತೀರಾ? ನೀವು ಕೇಳಿದ್ದು ಸತ್ಯ, ನಂಬದಿದ್ದರೂ ಕೂಡ ಇದು ಪುರಿಯಲ್ಲಿನ ಅಚ್ಚರಿಯ ಸಂಗತಿಯಾಗಿದೆ. ಹಾಗಾದರೆ ನಾವು ಈ ವಿಡಿಯೋದಲ್ಲಿ ಶ್ರೀಕೃಷ್ಣರಿಗೆ ಸಂಬಂಧಿಸಿದ ಪುರಿಯ ದೇವಾಲಯದ ಬಗೆಗಿನ ಅಚ್ಚರಿಯ ಮಾಹಿತಿಯನ್ನು ನೋಡೋಣ. ತ್ರೇತಾಯುಗದ ಅಂತ್ಯಕಾಲದಲ್ಲಿ ಗಾಂಧಾರಿಯ ಶಾಪ ಸ್ವರೂಪವಾಗಿ ಶ್ರೀಕೃಷ್ಣರ ಯಾದವ ವಂಶವು ತಮ್ಮ ತಮ್ಮಲ್ಲೇ ಹೊಡೆದಾಡಿಕೊಂಡು ಎಲ್ಲರೂ ಸ್ವರ್ಗಸ್ಥರಾದರು. ಯಾದವರಲ್ಲಿ ಅಣ್ಣ ಬಲರಾಮ ಮತ್ತು ತಮ್ಮ ಶ್ರೀಕೃಷ್ಣ ಮಾತ್ರವೇ ಬದುಕಿದ್ದರು. ಹೇಗೆ ಒಂದು ದಿನ ಅಣ್ಣ ಬಲರಾಮರು ಸಮುದ್ರ ತಟದಲ್ಲಿ ಧ್ಯಾನಸ್ಥರಾದಾಗ ಅವರು ಒಂದು ದೀರ್ಘವಾದ ಉಸಿರನ್ನು ಬಿಟ್ಟು ಅವರ ಬಾಯಿಯ ಮೂಲಕ ಬೃಹತ್ ಶೇಷನಾಗ ಬಲರಾಮರ ದೇಹದಿಂದ ಹೊರಬಂದು ಸಮುದ್ರವನ್ನು ಸೇರುತ್ತದೆ. ಇದನ್ನು ನೋಡಿದ ಶ್ರೀಕೃಷ್ಣರು ಇನ್ನ ಭೂಮಿಯಲ್ಲೂ ನನ್ನ ಅಂತ್ಯಕಾಲ ಸಮೀಪಿಸುತ್ತಿದೆ ಎಂದು ಅರಿತು ಅರಣ್ಯದಲ್ಲಿ ಗಾಢವಾದ ನಿದ್ರೆಯಲ್ಲಿ ಇರುವಾಗ ಹಠಾತ್ತನೆ ಎಲ್ಲಿಂದಲೋ ಬಂದ ಬಾಣವು ಶ್ರೀಕೃಷ್ಣರ ಪದವನ್ನು ಚುಚ್ಚಿ ಅವರ ಅಂತ್ಯಕ್ಕೆ ಕಾರಣವಾಗುತ್ತದೆ. ತ್ರೇತಾಯುಗದ ವಾಲಿಯು ಶ್ರೀರಾಮರು ನೀಡಿದ ಆಶೀರ್ವಾದದಂತೆ ಕೃಷ್ಣ ಅದದಂತೆ ಕೃಷ್ಣ ಅವತಾರದ ಅಂತ್ಯವು ವಾಲಿಯ ಪುನರ್ಜನ್ಮವಾದ ಜರ ಎಂಬ ಬೇಡನ ಕೈಯಲ್ಲಿ ನಡೆಯುತ್ತದೆ. ಜರ ಹತ್ತಿರ ಬಂದು ಶ್ರೀಕೃಷ್ಣರನ್ನು ಹತ್ಯೆ ಮಾಡಿದ ಪಾಪದಿಂದ ಅವನು ಕೂಡ ತನ್ನ ಪ್ರಾಣವನ್ನು ನೀಡಲು ಮುಂದಾದಾಗ ಆಕಾಶವಾಣಿಯು ಜರನಿಗೆ ನಡೆದ ಪೂರ್ವಜನ್ಮದ ಸಂಗತಿಯನ್ನು ತಿಳಿಸಿ ಇದೆಲ್ಲ ವಿಧಿ ಲಿಖಿತವಷ್ಟೇ ಎಂದು ಹೇಳಿ ಕೃಷ್ಣರ ಅಂತ್ಯ ಸಂಸ್ಕಾರವನ್ನು ಮಾಡಲು ಹೇಳುತ್ತದೆ. ಅದರಂತೆ ವಿಧಿವತ್ತಾಗಿ ಶ್ರೀಕೃಷ್ಣರ ಅಂತ್ಯ ಸಂಸ್ಕಾರವನ್ನು ಮಾಡಿ ಮುಗಿಸಿದ ಜರ ಕೃಷ್ಣರ ದೇಹವು ಸಂಪೂರ್ಣವಾಗಿ ಭಸ್ಮವಾಗಿದ್ದನ್ನು ನೋಡಿದ ಆಗ ಅವರ ದೇಹದಲ್ಲಿ ಹೃದಯ ಭಾಗದಲ್ಲಿ ಒಂದುಲಿ ಒಂದು ಹೊಳೆಯುವ ವಸ್ತನ್ನು ನೋಡುತ್ತಾನೆ. ಅದು ಭಸ್ಮವಾಗಿದೆ ಇದ್ದುದನ್ನು ಕಂಡ ಅವನು ಅದನ್ನು ತೆಗೆದುಕೊಂಡು ಹೋಗುತ್ತಾನೆ. ಕನಸಿನಲ್ಲಿ ಬಂದ ಕೃಷ್ಣನು ಜರನಲ್ಲಿ ಆ ವಾಸ್ತನ್ನು ಕೊಡಲು ಸಿದ್ಧನಾಗುತ್ತಾನೆ. ಇದೆಲ್ಲವೂ ಭಕ್ತರ ಕೃಷ್ಣನು ಜರನಲ್ಲಿ ಆ ವಾಸ್ತನ್ನು ನೀರಲ್ಲಿ ಒಂದು ಕಟ್ಟಿಗೆಯಲ್ಲಿ ಇರಿಸಿ ತೇಲಿಬಿಡಲು ಆದೇಶಿಸಿದಾಗ ತಕ್ಷಣವೇ ಎದ್ದು ಶ್ರೀಕೃಷ್ಣರ ಮಾತಂತೆ ಆ ಹೊಳೆಯುವ ವಾಸ್ತನ್ನು ಒಂದು ಕಟ್ಟಿಗೆಯಲ್ಲಿರಿಸಿ ತೇಲಿಬಿಡುತ್ತಾನೆ. ಇತ್ತ ಅದೇ ಸಮಯದಲ್ಲಿ ಗುಪ್ತ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಆವಂತಿಕ ರಾಜ್ಯವನ್ನ ಇಂದ್ರದ್ಯುಮ್ನ ಎಂಬ ರಾಜ ಆಳುತ್ತಿರುತ್ತಾನೆ. ಮಹಾನ್ ವಿಷ್ಣು ಭಕ್ತನಾದ ಇಂದ್ರದ್ಯುಮ್ನನಿಗೆ ಒಂದು ದಿನ ಕನಸಿನಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷನಾಗಿ ನದಿಯ ದಡದಲ್ಲಿ ಮುಳುಗೇಳುವಂತೆಯೂ ಅದರಲ್ಲಿ ಕಟ್ಟಿಗೆಯಂತಹ ವಸ್ತುವಿನ ರೂಪದಲ್ಲಿ ತಾನು ಇರುವುದಾಗಿಯೂ ಹೇಳುತ್ತಾನೆ. ಮರುದಿನ ಇಂದ್ರದ್ಯುಮ್ನ ನದಿಯಲ್ಲಿ ಸ್ನಾನ ಮಾಡುವಾಗ ಅಲ್ಲಿ ಒಂದು ಕಟ್ಟಿಗೆಯು ನದಿಯಲ್ಲಿ ತೇಲಿ ಬರುವುದನ್ನು ಕಂಡು ಕೃಷ್ಣರ ಮಾತು ನೆನಪಾಗಿ ಅದನ್ನು ತೆಗೆದುಕೊಂಡು ಶಾಸ್ತ್ರೋಕ್ತವಾಗಿ ವಿಧಿವತ್ತಾಗಿ ಅದನ್ನು ತನ್ನ ಆಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತಾನೆ. ಹೇಗೆ ತೇಲಿ ಬಂದ ಆ ಕಟ್ಟಿಗೆಯನ್ನು ಮೂರ್ತಿಯನ್ನಾಗಿಸಲು ಕುಶಲಕರ್ಮಿಗಳನ್ನು ಕರೆಸುತ್ತಾನೆ. ಯಾವೊಬ್ಬರೂ ಕೂಡ ಆ ಕಟ್ಟಿಗೆಯನ್ನು ಮೂರ್ತಿಯನ್ನಾಗಿಸಲು ಒಪ್ಪುವುದಿಲ್ಲ.
ಕಡೆಗೆ ಒಬ್ಬ ಕುಶಲಕರ್ಮಿ ರಾಜನಲ್ಲಿ ಬಂದು ಆ ಕಟ್ಟಿಗೆಯ ಮೂರ್ತಿಯನ್ನಾಗಿಸಲು ಒಪ್ಪುತ್ತಾನೆ. ಆದರೆ ಆತ ಇದಕ್ಕಾಗಿ ಒಂದು ಷರತ್ತುಗಳನ್ನು ಹಾಕುತ್ತಾನೆ. ಅದೇನೆಂದರೆ, ಮರದ ತುಂಡಿನಿಂದ ಮೂರ್ತಿಯನ್ನು ತಯಾರಿಸಲು ಇಪ್ಪತ್ತೊಂದು ದಿನ ಬೇಕು. ಅಷ್ಟು ದಿನ ತನ್ನ ಕೆಲಸಕ್ಕೆ ಯಾರೂ ಭಂಗ ತರುವಂತಿಲ್ಲ ಮತ್ತು ನನ್ನನ್ನು ಒಂದು ಮಚ್ಚಿದ ಕೋಣೆಯಲ್ಲಿರಿಸಿ ನನ್ನ ಅನುಮತಿಯಿಲ್ಲದೆ ಯಾರೂ ಆ ಕೋಣೆಯನ್ನು ತೆರೆಯುವಂತಿಲ್ಲ. ತಾನು ಹೊರಬಂದ ಬಳಿಕವಷ್ಟೇ ಮೂರ್ತಿಯನ್ನು ನೋಡಬೇಕು ಎಂದು ಷರತ್ತನ್ನು ವಿಧಿಸುತ್ತಾನೆ. ಇದಕ್ಕೊಪ್ಪಿದ ರಾಜ ಇಂದ್ರದ್ಯುಮ್ನ ಕುಶಲಕರ್ಮಿಯ ಎಲ್ಲಾ ಬೇಡಿಕೆಗಳನ್ನು ನೀಡುತ್ತಾನೆ. ಹಾಗೆಯೇ ಮೂರ್ತಿಯ ಕೆತ್ತನೆಯ ಕಾರ್ಯವು ಪ್ರಾರಂಭವಾಗುತ್ತದೆ. ಆರಂಭದಲ್ಲಿ ಕೆತ್ತನೆ ಕೆಲಸ ಮಾಡುವಾಗ ಅದರಿಂದ ಹೊರಡುವ ಪ್ರತಿ ಶಬ್ದವು ಹೊರಗೆ ಕೇಳಿಸುತ್ತಿರುತ್ತದೆ. ಆದರೆ ಇನ್ನೇನು ನಿಗದಿತ ಸಮಯವು ಹತ್ತಿರವಾಗುತ್ತಿದ್ದಂತೆ ಕೋಣೆ ಒಳಗಿಂದ ಯಾವುದೇ ಶಬ್ದ ಹೊರಡುವುದಿಲ್ಲ. ರಾಜ ಇಂದ್ರದ್ಯುಮ್ನನ ಪತ್ನಿ ಇದರಿಂದ ಕಳವಳಗೊಳ್ಳುತ್ತಾಳೆ. ಕುಶಲಕರ್ಮಿ ಅನ್ನನ ನೀರು ಇಲ್ಲದೆ ಮೃತಪಟ್ಟಿರಬೇಕು. ಹೀಗಾಗಿ ಬಾಗಿಲನ್ನ ತೆರೆಯುವಂತೆ ಒತ್ತಾಯಿಸುತ್ತಾಳೆ. ರಾಜ ಇಂದ್ರದ್ಯುಮ್ನ ಏನೇ ಹೇಳಿದರೂ ಅವಳು ಕೇಳುವುದಿಲ್ಲ. ಅಂತಿಮವಾಗಿ ರಾಜ ತನ್ನ ರಾಣಿಯ ಇಚ್ಛೆಯಂತೆ ಕೊಠಡಿಯ ಬಾಗಿಲು ತೆರೆಸುತ್ತಾನೆ. ಅಲ್ಲಿ ಬಾಗಿಲು ತೆರೆಯುತ್ತಲೇ ಒಳಗೆ ಯಾವ ಕುಶಲಕರ್ಮಿಯೂ ಇರೋದಿಲ್ಲ. ಕೇವಲ ಮೂರು ಮೂರ್ತಿಗಳು ಅರ್ಧ ಸ್ವರೂಪದಲ್ಲಿ ತಯಾರಾಗಿದ್ದು ಕಂಡುಬರುತ್ತದೆ. ಬಲರಾಮರ ವಿಗ್ರಹ, ಜಗನ್ನಾಥರ ವಿಗ್ರಹ ಮತ್ತು ಸುಭದ್ರೆಯ ಮೂರ್ತಿಗಳು ಅಲ್ಲಿರುತ್ತವೆ. ಭಗವಾನ್ ಜಗನ್ನಾಥನ ಎಡೆಯ ಭಾಗದಲ್ಲಿ ಮಿಂಚುವಂತಹ ಒಂದು ವಸ್ತು ಮಿನುಗುತ್ತಿರುತ್ತದೆ. ಆ ವಸ್ತುವು ಬೇರೆ ಏನೂ ಅಲ್ಲ, ಶ್ರೀಕೃಷ್ಣರ ಅಂತ್ಯ ಸಂಸ್ಕಾರದ ನಂತರ ಜರಾ ತೆಗೆದುಕೊಂಡು ನೀರಲ್ಲಿ ಬಿಟ್ಟ ಆ ವಸ್ತುವೇ ಆಗಿತ್ತು. ಮತ್ತು ಆ ವಸ್ತು ಸಾಕ್ಷಾತ್ ಶ್ರೀಕೃಷ್ಣರ ಹೃದಯವಾಗಿತ್ತು. ಶ್ರೀಕೃಷ್ಣರ ಆ ಹೃದಯವು ಅತ್ಯಂತ ಕಾಂತೀಯಮಯವಾದ ತೇಜಸ್ಸಿನೊಂದಿಗೆ ವಿಕಿರಣಾತೀತವಾಗಿ ಹೊಳೆಯುತ್ತಿತ್ತು. ಆ ಪವಾಡವನ್ನು ಕಂಡ ರಾಜನು ಆ ಮೂರು ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾರಂಭಿಸಿದನು. ಶ್ರೀಕೃಷ್ಣರ ಹೃದಯವು ವಿದ್ಯುತ್ವಾಹಕವಾದ್ದರಿಂದ ಅದನ್ನು ಮರದ ಮೂರ್ತಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂಬುದು ಕೆಲವು ನಂಬಿಕೆಯಾದರು. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಮೂರ್ತಿಯನ್ನು ಶಾಸ್ತ್ರೋಕ್ತವಾಗಿ ಬದಲಾಯಿಸಿ ಕೃಷ್ಣರ ಹೃದಯವನ್ನು ಹೊಸ ಮೂರ್ತಿಗೆ ದೇವಾಲಯದ ಪ್ರಧಾನ ಅರ್ಚಕರು ವರ್ಗಾಯಿಸುತ್ತಾರೆ. ಮತ್ತು ಈ ಪ್ರಕ್ರಿಯೆ ನಡೆಸುವಾಗ ಸಂಪೂರ್ಣವಾಗಿ ನಗರದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ, ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಮತ್ತು ಅರ್ಚಕರ ಕೈಗಳಿಗೆ ವಿದ್ಯುತ್ ಸುರಕ್ಷಾ ಗ್ಲೌಸ್ಗಳನ್ನು ಧರಿಸಿ ವರ್ಗಾವಣೆ ಕೆಲಸವನ್ನು ಮಾಡುತ್ತಾರೆ. ಕೃಷ್ಣರ ಹೃದಯವನ್ನು ಬ್ರಹ್ಮ ಪದಾರ್ಥ ಎಂದು ಕರೆಯುವುದು ಪ್ರತೀತಿ ಮತ್ತು ಪ್ರಧಾನ ಅರ್ಚಕರು ಹೇಳುವಂತೆ ಬ್ರಹ್ಮ ಪದಾರ್ಥವನ್ನು ಕೈಯಲ್ಲಿ ಹಿಡಿದಾಗ ಅದು ಒಂದು ಜೀವಂತ ವಸ್ತುವಿನಂತೆ ಭಾಸವಾಗುತ್ತದೆ. ಹಾಗೂ ಕಡ್ಡಾಯವಾಗಿ ಬ್ರಹ್ಮ ಪದಾರ್ಥವನ್ನು ಯಾರೂ ನೋಡುವಂತಿಲ್ಲ. ಹಾಗೊಂದು ವೇಳೆ ನೋಡಿದರೆ ಅವರ ಸಾವು ನಿಶ್ಚಿತವರ ಸಾವು ನಿಶ್ಚಿತ ಎಂದು ನಂಬಿಕೆಯಾಗಿದೆ. ಇನ್ನು ಈ ಮಂದಿರದ ಮೇಲೆ ಇರುವ ಧ್ವಜವೂ ಸಹ ವಿಜ್ಞಾನಕ್ಕೆ ಸವಾಲಿಸುವ ರೀತಿಯಲ್ಲಿಯೇ ಇದೆ. ಕಾರಣ, ದೇವಸ್ಥಾನದ ಗರ್ಭಗುಡಿಯ ಮೇಲೆ ಹಾರುವ ಈ ಧ್ವಜ ಯಾವತ್ತೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರುತ್ತದೆ. ಮಂದಿರದ ಮಹಾಧ್ವಜ ಮಾತ್ರ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿಯೇ ಹಾರಾಟ ನಡೆಸುತ್ತದೆ.
ಇಲ್ಲಿವರೆಗೆ ಇದರ ರಹಸ್ಯ ಯಾರಿಗೂ ತಿಳಿದಿಲ್ಲ. ಇನ್ನು ಈ ಧರ್ಮಧ್ವಜವನ್ನ ನಿತ್ಯವೂ ಬದಲಾಯಿಸಲೇಬೇಕಿದೆ. ಹಳದಿ ಬಣ್ಣದಲ್ಲಿ ಕಂಗೊಳಿಸುವ ಜಗನ್ನಾಥನ ಧ್ವಜವನ್ನ ದೇಗುಲದ ಪರಿಚಾರಕರು ನಿತ್ಯವೂ ಎರನೂರ ಹದಿನಾಲ್ಕು ಅಡಿ ಎತ್ತರವಿರುವ ಗೋಪುರ ಶಿಖರವನ್ನು ಏರಿ ಬದಲಾಯಿಸುತ್ತಾರೆ. ಮತ್ತೊಂದು ಆಶ್ಚರ್ಯಕರ ಸಂಗತಿ ಎಂದರೆ, ಒಂದು ವೇಳೆ ಯಾವುದೇ ಕಾರಣದಿಂದ ಒಂದು ವೇಳೆ ಯಾವುದೇ ಕಾರಣದಿಂದ ದೇಗುಲದ ಮೇಲಿರುವ ಧರ್ಮಧ್ವಜವನ್ನ ನಿತ್ಯ ಬದಲಾಯಿಸುವುದನ್ನು ತಪ್ಪಿಸಿದರೆ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ದೇಗುಲವನ್ನ ಮುಚ್ಚಬೇಕಾಗುತ್ತದೆ. ಅಂಥದೊಂದು ಕಟ್ಟುನಿಟ್ಟಿನ ನಿಯಮ ಇಲ್ಲಿದೆ. ಹಾಗೂ ಇನ್ನ ದೇವಾಲಯದ ಮೇಲಿನ ಸುದರ್ಶನ ಚಕ್ರವು, ನೀಲಿನ ಸುದರ್ಶನ ಚಕ್ರವು ನೀವು ದೇವಸ್ಥಾನದ ಯಾವುದೇ ದಿಕ್ಕಿನಿಂದ ನೋಡಿದರೂ ಅದು ನಿಮಗೆ ಅಭಿಮುಖವಾಗಿಯೇ ಕಾಣುತ್ತದೆ ಎಂಬುದು ಇಲ್ಲಿನ ವಿಶೇಷವಾಗಿದೆ. ವೀಕ್ಷಕರೇ, ಇಲ್ಲಿಯವರೆಗೂ ನಾವು ನೋಡಿದ ಮಾಹಿತಿಯು ಒರಿಸ್ಸಾದ ಪುರಿಯಲ್ಲಿರುವ ಜಗನ್ನಾಥ ದೇವಾಲಯದ ಬಗೆಗಿನ ಸಂಪೂರ್ಣವಾದ ಮಾಹಿತಿಯಾಗಿದೆ. ಇನ್ನ ಈ ರೀತಿಯ ಹಲವಾರು ಕೌತುಕಕಾರಿ ವಿಡಿಯೋಗಳಿಗಾಗಿ ನಮ್ಮ Kannada three D city channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.